ಮುಪ್ನೇಂದ್ರಜನವರಿಗೂ ನಮಸ್ಕರಿಸುತ್ತಾ, ತಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ, ಅದ ಮುನ್ಸಿಪಾಲ್ಟಿ ಸ್ಪೆಷಲ್ ಗ್ರ್ಯಾಂಟ್ನಾಗ ಬಂದಿತ್ರಿ ಅದು. ಅದು ಬಂದ್ರೆ ರೀ, ಮೊದ್ಲು ನಾವು ಕಾಂಟ್ರಾಕ್ಟ್ರ ಬಾಗಲಕೋಟದಾಗ ಹಿಡ್ದಿದ್ದ, ಅವನ ನಂತರ ಜಮಖಂಡಿ ಹೊಡೆದ. ಜಮಖಂಡಿ ಆದ ನಂತರ ಇಲ್ಲಿ terdal ಲೋಕಲ್ದಾಗ ಕೊಟ್ಟಿದ್ದ. ಅದಕ್ಕೆ ಅವ ಈ ಫೌಂಡೇಶನ್ ತನ ಮಾಡಿ ಬಿಲ್ ಆಗಲಕ್ಕಾಗಿ ಉಳ್ ಉಳ್ದಿತ್ತದ. ಈಗ ಬಿಲ್ ಆಗಿ ಕಳ್ಸ್ಯಾರ್ರಿ. ಮತ್ತು ಅವ ಇಲ್ಲಿ ಲೋಕಲ್ದಾಗ ಹಿಡ್ದವನು ಬಿಡಿಸ್ಕಿಸಿಂದ ಅವ್ರ ಸ್ವಂತ ಮಾಡ್ತೈತೆ ಯಾರು ನಿನ್ನ ನಿನ್ನೆ ಮಾತಾಡಿದೆ ಅವ್ರ ಜೋಡಿ. ಅದಕ್ಕೆ ನಾವು ಮಾಡಿ ಚಾಲು ಮಾಡ್ತೈತೆ ಯಾರು. ಮೊಹರಮ್ ಐತಿ, ಇವತ್ತೇನು ಆಗಂಗಿಲ್ಲ, ಬುಧವಾರ ಚಾಲು ಮಾಡ್ತೈತೆ ಹೇಳ್ರಿ ಅವ್ರು. ಮತ್ತು ನಿನ್ನೆ ಫೋನ್ ಹಚ್ಚಿದ್ವಿ ರೀ. ಮತ್ತು ಇನ್ನೂ ಏನು ಚ ಬುಧವಾರ ಚಾಲು ಮಾಡ್ತಾರೆ ಹೆಂಗೆ ಅಂತೇಳಿ. ಇಲ್ಲ, ಲೇಬರ್ಗಳು ಸ್ವಲ್ಪ ಇದೈತ್ರಿ, ಮೊಹರಮ್ ಐತಿ, ಮೊಹರಮ್ ಆದ ಕೂಡಲೇ ಬಂದು ಚಾಲು ಮಾಡ್ತೈತೆ ಹೇಳ್ಯಾರ ಅವ್ರು. ಬಟ್ ಅವ್ರು ಇದು ಆದ ಕೂಡಲೇ ಬಂದು ಚಾಲು ಮಾಡ್ತಾರೆ. ಅವ್ರ ಬಿಲ್ಲನ್ನು ಮಾಡ್ಕಿಸಿಂದ ಕಳ್ಸ್ಯಾರ ಈಗ ರೀ. ಮತ್ತು ಅದು ಬಿಲ್ ಆಗಿ ಬತ್ತಂದ್ರೆ ಅವ್ರಿಗೆ ಮೊದ್ಲಿಂದ ಅವ್ರು ಬಿಟ್ಟದ್ರಿ. ಈಗ ವರ್ಕ್ ಅಂತೂ ಚಾಲು ಮಾಡ್ತಂತ ಹೇಳ್ಯಾರ ಈಗ ರೀ.
ಈಗ ಯಾಕಂದ್ರೆ ಎಲ್ಲರೂ ಮಾತಾಡ್ತಾರೆ.
ಬಿಲ್ ಆಗ
ವಾಗ್ದಾನ ಮಾಡಿದ್ದು ರೊಕ್ಕ ಮುಂದೋರೈತಿ ಮತ್ತು ನಾವು
ಬಿಲ್ ಆಗ್ಬೇಕು. ಎಮ್ ಎಲ್ ಎ ಅವರು Sanction ಮಾಡ್ಯಾರ, ಆದ್ರೆ ಬಿಲ್ ಆಗೋದು ಗೌರ್ಮೆಂಟ್ದಿಂದ ಆಗ್ಬೇಕು.
ಗೌರ್ಮೆಂಟ್ ಆಗ್ಲಿ, ನೀವು ಒಟ್ಟು ಎಮ್ ಎಲ್ ಎ ಗಂಟು ಬಂದಾಗ ಅಲ್ಲಿ ಕಡೆಕ ಬಂದು ಅನ್ಕತಕ ಕಡೆಕ
ಗೋರ್ ಅವ್ ಎಮ್ ಎಲ್ ಎ ಅವ್ರಿಗೆ ಗಂಟು ಬಿದ್ದದ್ರಿ. ಬಿಲ್ ಬರೆಯವ್ರು ಅಲ್ಲೇ ಬೆಂಗಳೂರಾಗ ರೀ. ಇಲ್ಲಿ ಎಮ್ ಎಲ್ ಎ ಅವ್ರು ಬರೆಯಂಗಿಲ್ಲ, ಬಿಲ್ ಬರೆಯವ್ರು ಬೆಂಗಳೂರಾಗ, ಅವ್ರು ಬರಿಬೇಕಲ್ಲಿ.
ವಾರದಾಗ ಎರಡು ಎಮ್ ಎಲ್ ಎಗಳ ಹೋಗಿ ಮಾಡ್ಬೇಕಲ್ಲ.
ಫಂಡ್ ಇಲ್ಲಕ್ಕಾಗಿ ಬಿಲ್ ಆಗೋಲ್ಲ. ನಿಮ್ಗೆ ಇದ್ದದ್ದು ಹೇಳೋದಂದ್ರೆ.
ಬಾಡಿಗೆ ಕಾಂಪ್ಲೆಕ್ಸ್ ಎಲ್ಲ.